ಇಂಡಿ ತಾಲೂಕಿನ ತಡವಲಗ, ಗಣವಾಲಗ, ಬೋಳೆಗಾಂವ್ ಗ್ರಾಮಗಳಲ್ಲಿ ಈ ಬಾರಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳ ಅಂಗವಾಗಿ ಗಣೇಶ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಿರುವ ಆಯೋಜಕರು ಹಾಗೂ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಶಾಂತಿ ಸಭೆಯನ್ನ ಹೊರ್ತಿ ಪೊಲೀಸ್ ಠಾಣೆಯ ಪಿಎಸ್ಐ ದಿಪಿ ಗೋಡ್ಕಾರ್ ಅವರ ನೇತೃತ್ವದಲ್ಲಿ ತಡವಲಗ ಗ್ರಾಮದ ಶ್ರೀ ಬಲಭೀಮ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಹೊರ್ತಿ ಪೊಲೀಸ್ ಠಾಣೆ ಪಿಎಸ್ಐ ದಿಪಿ ಗೋಡೇಕಾರ್ ಅವರು, ಈ ಬಾರಿ ಗಣೇಶ ಚತುರ್ಥಿ ಆಚರಣೆಯನ್ನ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಹಾಗೂ ಆಯೋಜಕರು ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡು ಪರಿಸರ ಸ್ನೇಹಿ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲು ಸ್ವಯಂ ಸೇವಕರನ್ನ ನೇಮಿಸಿಕೊಳ್ಳಬೇಕು, ಇಲಾಖೆಗಳಿಂದ ಅನುಮತಿ ಪಡೆದುಕೊಳ್ಳಬೇಕು, ಪೆಂಡಾಲ್ ಸುರಕ್ಷತೆ ಮತ್ತು ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ, ಏಕಗವಾಕ್ಷಿ ವ್ಯವಸ್ಥೆ ಹಾಗೂ ಮೆರವಣಿಗೆಯನ್ನ ಶಾಂತಿಯುತವಾಗಿ ನಡೆಸಲು ಸೂಚನೆಗಳನ್ನ ನೀಡಿದರು. ಹಾಗೂ ಏನಾದರೂ ತೊಂದರೆ ಆದರೆ ತಮ್ಮ ತಮ್ಮ ಗ್ರಾಮಗಳ ಬೀಟ್ ಪೊಲೀಸರನ್ನ ಸಂಪರ್ಕಿಸಿ ತಮ್ಮ ಸಮಸ್ಯೆ ಬಗೆಹರಿಸಿಕೊಳ್ಳಿ, ತಮ್ಮ ಸಮಸ್ಯೆ ಬಗೆಹರಿಯದಿದ್ದರೆ ನನ್ನನ್ನ ಸಂಪರ್ಕಿಸಿ ಎಂದು ಹೇಳಿದರು. ಹಾಗೂ ಹೊರತಿ ಪೊಲೀಸ್ ಠಾಣೆಗೆ ನಿಯೋಜನೆಗೊಂಡ ನಂತರ ಪ್ರಪ್ರಥಮವಾಗಿ ತಡವಲ್ಗಾ ಗ್ರಾಮಕ್ಕೆ ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಅವರು ತಡವಲ್ಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನಂದಾ ವಾಲಿಕಾರ್ ಅವರು ಪಿಎಸ್ಐ ದೀಪಾ ಗೋಡೇಕಾರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ತಡವಲ್ಗಾ ಗ್ರಾಮದ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ತಡವಲ್ಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನಂದಾ ವಾಲಿಕಾರ್, ನಾಗಪ್ಪ ಮಕಣಿ, ಗಾಲಿಬಸಾಬ್ ದಡೇದ್, ಅಶೋಕ್ ಮಿರ್ಜಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four news, Vijayapura.
ಮೊದಲು ಬಿಜಾಪುರ ಜಲ್ನಾಡ್ ಪೊಲೀಸ್ ಸ್ಟೇಷನ್ ಇದ್ದೆ, ಈಗ ಹೊರ್ತಿ ಪೊಲೀಸ್ ಸ್ಟೇಷನ್ ಬಂದು ಒಂದ್ ತಿಂಗಳಾಯ್ತು ನಾನು. ಈಗ ಇವರು ಹಿರಿಯರು ಹೇಳಿದ್ರು, ಇಲ್ಲಿ ಟೈಮಿಗೆಲ್ಲ ರೋಡ್ ಮಾಡಿದ್ದಾರೆ, ನಮ್ಮ ಸಮಸ್ಯೆ ಆಗತೈತೆ ಅಂತ. ಅದು ವೈಟ್ ಗೆರೆ ಹಾಕ್ತಿದಾರಲ್ಲ, ಅದ್ರ ಈ ಕಡೆನೆ ಒಳಗಡೆನೆ ಗಾಡಿ ಹಚ್ಕೊಳ್ಬೇಕು. ಅದಕ್ಕೆ ಮುಂದಿನ ದಿನಗಳಲ್ಲಿ, ಮುಂದಿನ ಈಗಂತೂ ಜಾತ್ರೆ ಐತಿ, ಎಲ್ರಿಗೂ ಜಾತ್ರೆಗಳಲ್ಲಿ ಸಮಸ್ಯೆ ಆಗೋದೆ. ಜಾತ್ರೆ ಅಂದ್ರೆ ಎಲ್ಲರೂ ಜನ ಸೇರೋರೆ ಮಾಡಿದ್ರೆ ಬಿಟ್ಟು ಕಳಿಸ್ತೀವಿ. ಬಟ್ ಯಾರು ವಾದ ಮಾಡಿದ್ರೆ ಅವ್ರು ಗಾಡಿ ಹಾಕ್ತೀವಿ. ಈ ನಾವು ಕೆಲವೊಂದು ಸ್ಟ್ರಿಕ್ಟ್ ಕಾನೂನು ಮಾಡಿಲ್ಲ ಅಂದ್ರೆ ಕೆಲಸ ಆಗಲ್ಲ. ಹೇಳ್ತೀವಿ, ಆಯ್ತು ಪೊಲೀಸರು ಬರ್ತಾರ, ಹೇಳ್ತಾರ, ಹೋಗ್ತಾರ ಅನ್ನೋ ಮಾತಾಗ್ಬಾರ್ದು, ಹೌದಿಲ್ರಿ? ನಮ್ಮನ್ನ ಈಗ ನಾವು ನಮಗೆ ಎದಕ್ಕೆ ಏನ್ ಬಿಟ್ಟಂದ್ರೆ ಹಳ್ಳಿ ಕಡೆ ಜನಗಳು ದುಡಿಯೋದ ದಿನಗಳಲ್ಲಿ ನೀವು ಸ್ವಲ್ಪ ಗಾಡಿ ಹಚ್ಬೇಕಾದ್ರೆ ಯೋಚನೆ ಮಾಡ್ರಿ. ನೀವು ಅವಾಗ ಐದು ರೂಪಾಯಿ ಕಟ್ಬೇಕಾದ್ರೆ ತಾಪ್ ಆಗ್ತೈತಿ ನಿಮಗೆ. ಪೊಲೀಸರ ಮ್ಯಾಗ ನಮ್ ಪೊಲೀಸರು ಐದು ರೂಪಾಯಿ ದಂಡ ಕಟ್ಕೊಳಕತ್ತಾರ ಅನಿವಾರ್ಯ. ನೀವೇನೈತಿ ಎರಡ್ನೂರ್ ತಗೋರಿ, ಮುನ್ನೂರ್ ತಗೋರಿ, ಒಂದ್ನೂರ್ ರೂಪಾಯಿ ತಗೊಳ್ರಿ ಅಂದ್ರ ಅದು ನಾವು ಈಗ ಏನಾಗೈತಿ, ಮನುಷ್ಯರಿಗೆ ಮೊದಲ ಬುಕ್ಕಲ್ಲಿ ಇತ್ತು, ನಾವ್ ಬರ್ಕೋತಿದ್ವಿ, ಏನೋ ಐತಪ್ಪ ಒಂದ್ ನಾಲ್ಕೈದು ಜನ ಕೂಡಿ ಒಟ್ಟಿಗೆ.